Hello friends, welcome back to my channel. ನಾನು ಅರ್ಚನಾ. ಇವತ್ತು ಮಂಡೇ ಈವ್ನಿಂಗ್ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೇನು ಗಣೇಶ ಹಬ್ಬ ಹತ್ರ ಬರ್ತಿದೆ ಅಲ್ವಾ? ಸೊ ಎಲ್ಲರೂ ಕೂಡ ಹೊಸ ಬಟ್ಟೆ ಹಾಕ್ಕೊಬೇಕು ಅಂತ ಯಾರಿಗಿರಲ್ಲ ಹೇಳಿ, ಎಲ್ಲರಿಗೂ ಇರುತ್ತೆ. ಸೊ ನಾನು ಟೈಲರಿಂಗು ಮಾಡೋದ್ರಿಂದ ನನಗೆ ಎಷ್ಟೊಂದು ಸ್ಯಾರೀಸ್ ಬಂದಿದೆ ಸ್ಟಿಚಿಂಗ್ಗೆ ಅಂತ ನಾನು ನಿಮ್ಮ ಜೊತೆ ಎಲ್ಲರ ಜೊತೆನೂ ಶೇರ್ ಮಾಡ್ಕೊತೀನಿ. ಸೊ ನಿಮ್ಗೆ ನನಗೆ ಫ್ರೀ ಇರಲ್ಲ, ಆದ್ರೂ ಕೂಡ ಫ್ರೀ ಮಾಡಿಕೊಂಡು ನಾನು ಸ್ಟಿಚ್ ಮಾಡ್ತೀನಿ. ಸೊ ಎಷ್ಟು ಸ್ಯಾರೀಸ್ ಬಂದಿದೆ ಏನು ಅಂತ ತೋರಿಸ್ತೀನಿ. ಮತ್ತು ನಾನು ಸಮ್ ಬ್ಲೌಸಸ್ಸು ವರ್ಕು ಕೂಡ ಹಾಕ್ಸ್ಕೊಂಬಂದಿದ್ದೀನಿ, ಮಿಷನ್ ವರ್ಕು, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಎಸ್, ಎಷ್ಟು ಸ್ಯಾರೀಸ್ ಬಂದಿದೆ, ಸೊ ನಾನು ಈಗಾಗಲೇ ಎಷ್ಟು ಸ್ಟಿಚ್ ಮಾಡಿದ್ದೀನಿ, ಇನ್ನೂ ಎಷ್ಟು ಸ್ಯಾರೀಸ್ ಸ್ಟಿಚ್ ಮಾಡಬೇಕು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮಾಡ್ತೀನಾ ಮಾಡಲ್ವಾ ಅನ್ನೋದು ಕೂಡ ಶೇರ್ ಮಾಡ್ತೀನಿ ಬ್ಲೌಸಸ್ ಎಲ್ಲ ಸ್ಟಿಚ್ ಆದಮೇಲೆ. ಬನ್ನಿ, ಎಷ್ಟು ಸ್ಯಾರೀಸು ಬಂದಿದೆ ಅಂತ ತೋರಿಸ್ತೀನಿ. ಎಸ್ ನೋಡಿ ಫ್ರೆಂಡ್ಸ್, ಈಗ ತೋರಿಸ್ತಾ ಇದ್ದೀನಲ್ವಾ, ಎಷ್ಟೋ ಸ್ಯಾರೀಸು ನನಗೆಲ್ಲಾನು ಕೂಡ ಸ್ಟಿಚ್ ಮಾಡೋಕ್ಕೆ ಕೊಟ್ಟಿರೋದು. ನಾನು ಸ್ಕೂಲ್ಗೆ ಹೋಗ್ತೀನಿ, ವರ್ಕಿಂಗ್ ವುಮೆನ್ ಆಗಿರೋದ್ರಿಂದ ಎಷ್ಟೊಂದು ಸ್ಯಾರೀಸ್ ಸ್ಟಿಚ್ ಮಾಡೋಕ್ಕಾಗುತ್ತಾ, ಏನಕ್ಕೆ ಇಸ್ಕೊಬೇಕು ಇವರು ಇಷ್ಟೊಂದು ಸ್ಯಾರೀಸ್ನ ಅಂತ ನೀವು ಅನ್ಕೊಬೋದು. ಸೊ ಫ್ರೀ ಮಾಡಿಕೊಂಡು ಸ್ಟಿಚ್ ಮಾಡೋಣ ಅಂತ ಜಸ್ಟ್ ಅವರೂ ಎಷ್ಟಾಗುತ್ತೋ ಅಷ್ಟು ಸ್ಟಿಚ್ ಮಾಡಿಕೊಡಿ, ಆದರೆ ಮಾಡಿಕೊಡಿ, ಇಲ್ಲ ಅಂದರೆ ನಿಧಾನವಾಗೇ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಸೊ ನಾವು ಸ್ಟಿಚ್ ಮಾಡಿಕೊಟ್ರೆ ತುಂಬ ಹ್ಯಾಪಿಯಾಗಿ ಅವರು ಹಬ್ಬಕ್ಕೆ ಹೊಸ ಬಟ್ಟೆನ ಹಾಕ್ಕೊತಾರೆ ಅಂತಲೇ ಹೇಳ್ಬೋದು. ನಾನು ನೋಡಿ ಇಷ್ಟೊಂದು ಸ್ಯಾರೀಸ್ನ ಇಟ್ಕೊಂಡಿದ್ದೀನಿ. ಸೊ ಇದರಲ್ಲಿ ಒಬ್ಬೊಬ್ಬರು ಟೂ ಟೂ ಸ್ಯಾರೀಸ್ನು ಕೂಡ ಕೊಟ್ಟಿದ್ದಾರೆ. ಅವ್ರಿಗೆ ಒಂದೊಂದು ಸ್ಯಾರಿನ ಸ್ಟಿಚ್ ಮಾಡಿಕೊಡ್ತೀನಿ ಹಬ್ಬಕ್ಕೆ ಹಾಕ್ಕೊಳಕ್ಕೆ. ಸೊ ಇನ್ನು ಕೆಲವರಿಗೆ ಆದಷ್ಟು ಮಾಡಿಕೊಡ್ತೀನಿ ಅಂತಲೇ ಹೇಳಿದ್ದೀನಿ. ನೋಡೋಣ ಯಾವ ರೀತಿ ಮ್ಯಾನೇಜ್ ಮಾಡಿಕೊಂಡು ಸ್ಟಿಚ್ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಲ್ದೇನೂ ಇಲ್ಲ ಫ್ರೆಂಡ್ಸ್, ಕಟ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಸ್ಯಾರೀಸು ಆರಾಮಾಗಿ stitching one and half hour one ಅವರ್ಗೆ ಒಂದು ಬ್ಲೌಸ್ನ ಸ್ಟಿಚ್ ಮಾಡ್ಕೊಬೋದು. ನಾನು ಈಗಾಗಲೇ ಈ ಕಡೆ ಕಾಣಿಸ್ತಿದೆ ನೋಡಿ, ಲೈನಿಂಗ್ ಅಂದರೆ ಬ್ಲೌಸ್ ಲೈನಿಂಗು, ಕಲರ್ಸು ಮತ್ತು ಫಾಲ್ಸು, ಸ್ಯಾರಿ ಮ್ಯಾಚಿಂಗ್ ಥ್ರೆಡ್ಸು ಎಲ್ಲನೂ ಕೂಡ ತಂದು ಇಟ್ಕೊಂಡಿದ್ದೀನಿ. ಸೊ ಇದೆಲ್ಲನೂ ಇಟ್ಕೊಂಡು ನಾನು ಸ್ವಲ್ಪ ಫ್ರೀ ಮಾಡಿಕೊಂಡು ಒಂದು ಟೂ ಅವರ್ಸ್ ತ್ರೀ ಅವರ್ಸು ಬ್ಲೌಸಸ್ನ ಕಟ್ ಮಾಡಿಕೊಂಡು ಮತ್ತು ನಾನು ಸ್ಟಿಚಿಂಗ್ಗೆ ಕುತ್ಕೊತೀನಿ. ಇಲ್ಲಿ ನೋಡಿ, ಇದು ಕವರಲ್ಲಿ ಇಟ್ಟಿದ್ದೀನಲ್ವ, ಸೊ ಅದು ಈಗಾಗಲೇ ಸ್ಟಿಚ್ ಮಾಡಿದಂಥ ಬ್ಲೌಸಸ್ಸು. ಸೊ ಅದು ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ, ಹೇಗೆ ಸ್ಟಿಚ್ ಮಾಡಿದ್ದೀನಿ ಅನ್ನೋದನ್ನು ಬ್ಲೌಸ್ನ ನಿಮ್ಮ ಜೊತೆ ಈಗಲೇ ಶೇರ್ ಮಾಡ್ಕೊತೀನಿ. ಸೊ ಇಷ್ಟೊಂದು ಬಂದಿದೆ, ನೋಡೋಣ ಎಷ್ಟು ಸ್ಯಾರೀಸ್ ಆಗುತ್ತೋ ಸಾಧ್ಯವಾದಷ್ಟು ಸ್ಟಿಚ್ ಮಾಡಿಕೊಡ್ತೀನಿ, ಎಷ್ಟಾಗುತ್ತೋ ಅಷ್ಟು ಸ್ಟಿಚ್ ಮಾಡ್ತೀನಿ. ಸೊ ಟೂ ಟೂ ಸ್ಯಾರೀಸ್ ಕೊಟ್ಟಿರೋರಿಗೆಲ್ಲ ಒಂದೊಂದು ಸ್ಯಾರಿ ಆದರೂ ಅಟ್ಲೀಸ್ಟ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಎಸ್, ನಾನು ವರ್ಕ್ ಬ್ಲೌಸಸ್ನ ಶೇರ್ ಮಾಡ್ತೀನಿ ಅಂತ ಹೇಳಿದ್ನಲ್ವ, ಸೊ ಬನ್ನಿ ವರ್ಕ್ ಬ್ಲೌಸಸ್ನ ತೋರಿಸ್ತೀನಿ ಮತ್ತು ಈಗಾಗಲೇ ನಾನು ಸ್ಟಿಚ್ ಮಾಡಿರುವಂಥ ಬ್ಲೌಸಸ್ನು ಕೂಡ ಶೇರ್ ಮಾಡ್ತೀನಿ. ಎಸ್ ಫ್ರೆಂಡ್ಸ್, ನಾನು ಹೇಳ್ದೆ ಅಲ್ವಾ, ಸೊ ವರ್ಕ್ ಮಾಡಿರುವಂಥ ಬ್ಲೌಸಸ್ಸು ಫೋರ್ ಬ್ಲೌಸಸ್ ಇದೆ. ಅದನ್ನು ಹೇಗೆ ವರ್ಕ್ ಮಾಡಿಸ್ತೀನಿ ಅಂತ ತೋರಿಸ್ತೀನಿ ಅಂತ. ಸೊ ಮಿಷನ್ ವರ್ಕ್ ಮಾಡಿಸಿರೋದು, ಸೊ ಒಂದೊಂದನ್ನೇ ತೋರಿಸ್ತೀನಿ ಈಗ ನೋಡಿ. ಇದು ಫಸ್ಟ್ ಬ್ಲೌಸು, ವರ್ಕ್ ಮಾಡಿಸಿರುವಂಥ ಬ್ಲೌಸು. ಸೊ ಮಿಷನ್ ವರ್ಕ್ ಆಗಿದ್ರೂ ಕೂಡ ಸೇಮ್ ಹ್ಯಾಂಡ್ ವರ್ಕ್ ಥರನೇ ಇದೆ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ನೋಡಿ, ಹತ್ತಿರಕ್ಕೆ ತೋರಿಸ್ತೀನಿ.
ನೋಡಿ, ತುಂಬ ಅಂದರೆ ತುಂಬ ಹ್ಯಾಂಡ್ ವರ್ಕ್ ಥರನೇ ಇದೆ. ತುಂಬ ತಿಕ್ಕಾಗಿ ಥ್ರೆಡ್ ಥ್ರೆಡ್ನ ಹಾಕ್ಬಿಟ್ರೆ ಸೇಮ್ ಹ್ಯಾಂಡ್ ವರ್ಕ್ ಥರನೇ ಕಾಣಿಸುತ್ತೆ. ಬ್ಯಾಕ್ ನೆಕ್ ನೋಡಿ, ಈ ಥರ ಬೋಟ್ ನೆಕ್ಕನ್ನು ಇಕ್ಸಿದ್ದೀನಿ. ಸೊ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಸ್ಲೀವ್ಸ್ಗೆ ಸ್ವಲ್ಪ ಗ್ರ್ಯಾಂಡಾಗಿ ಹಾಕ್ಸಿದ್ದೀನಿ. ಯಾಕೆಂದರೆ ಈ ಥರ ಪ್ಲೈನ್ ಬ್ಲೌಸಸ್ ಏನಾದರೂ ನಿಮಗೆ ಬಂದಿದ್ದರೆ, ಸ್ಯಾರಿನೂ ಪ್ಲೈನಲ್ಲಿದ್ದರೆ, ನೀವು ಸ್ಲೀವ್ಸ್ಗೆ ಸ್ವಲ್ಪ ಹೆವಿಯಾಗಿ ವರ್ಕ್ ಮಾಡಿಸ್ಕೊಂಡ್ರೆ ತುಂಬ ಗ್ರ್ಯಾಂಡ್ ಲುಕ್ ಅನ್ನೋದನ್ನು ಕೊಡುತ್ತೆ. ಸೊ ನೋಡಿ, ಸ್ಲೀವ್ಸ್ಗೆ ಸ್ಲೀವ್ಸ್ಗೆ ಈ ಥರ ಇದನ್ನು ಹಾಕ್ಸಿದ್ದೀನಿ. ಸೊ ಇದು ಫೋನಲ್ಲಿ ತೋರಿಸ್ಬಿಟ್ಟೆ ಹಾಕ್ಸಿದ್ದು ನಾನು. ನೋಡಿ ಯಾವ ಥರ ಹಾಕ್ಸಿದ್ದೀನಿ ಅಂತ ನೋಡಿ. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ನೋಡಿ. ಈ ಫ್ಲವರ್ಸ್ ಎಲ್ಲಾನು ಅಷ್ಟೇ, ಈ ಗೋಲ್ಡನ್ ಕಲರು ಥ್ರೆಡ್ ಹಾಕಿದಾರಲ್ವ, ಸೊ ತುಂಬ ಅಂದರೆ ತುಂಬ ಎಲಿಗೆಂಟ್ ಲುಕ್ ಕಾಣಿಸ್ತಾ ಇದೆ. ಸ್ಯಾರಿ ಬಂದು ಈ ಥರ ಪಿಂಕ್ ಇದೆ ಸ್ಯಾರಿ, ಅದು ಅಷ್ಟೇ ಪ್ಲೈನ್ ಆಗಿದೆ ಸ್ಯಾರಿ. ಬ್ಲೌಸ್ನ ಸ್ಟಿಚ್ ಮಾಡಿದ್ದಾದಮೇಲೆ ನಾನು ಸ್ಯಾರಿನೂ ಕೂಡ ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ. ಸೊ ಫಸ್ಟ್ ವರ್ಕ್ ಬ್ಲೌಸು ಇಷ್ಟೇ. ಸೊ ಕಡಿಮೆ ಕಾಸ್ಟಲ್ಲಿ ನಾವು ಈ ರೀತಿ ವರ್ಕ್ ಬ್ಲೌಸಸ್ನ ಮಾಡಿಸ್ಕೊಬೋದು. ಸೊ ಹ್ಯಾಂಡ್ ವರ್ಕ್ ಅಂದರೆ ತುಂಬ ಈ ಥರ ಮಾಡಿಸೋದಕ್ಕೆ ಹ್ಯಾಂಡ್ ವರ್ಕ್ಗೆ ಟೂ ತೌಸಂಡ್ ಸಮಥಿಂಗೇ ಕೊಡ್ಬೋದಾಗಿ ಕೊಡಬೇಕಾಗಿತ್ತು. ಬಟ್ ಕಡಿಮೆ ಕಾಸ್ಟಲ್ಲಿ ಈ ಥರ ಮಿಷಿನ್ ವರ್ಕ್ ಅನ್ನೋದು ಫಿನಿಶ್ ಆಯಿತು. ನೆಕ್ಸ್ಟು ಸೆಕೆಂಡ್ ಬ್ಲೌಸ್ ಬಂದು ಇದು ಇದು ಒಂದೇ ಫ್ಯಾಮ್ಲಿಯವರು ಟೂ ಮೆಂಬರ್ಸ್ ಸೇಮ್ ಸ್ಯಾರೀಸ್ನ ಕೊಟ್ಟಿರೋದು. ಸೊ ಒಬ್ಬರು ಗ್ರ್ಯಾಂಡಾಗಿ ಹಾಕ್ಸಿ ಚೆನ್ನಾಗಿ ಹಾಕ್ಸಿ ಅಂತಂದರು, ಇನ್ನೊಬ್ಬರು ಸ್ವಲ್ಪ ಸಿಂಪಲಾಗಿ ಹಾಕ್ಸಿ ಅಂತ ಹೇಳಿದ್ರು. ಅದಕ್ಕೆ ಒಂದು ಬ್ಲೌಸ್ ಗ್ರ್ಯಾಂಡಾಗಿ ಹಾಕ್ಸಿದ್ದೀನಿ, ಇನ್ನೊಂದು ಬ್ಲೌಸು ಸಿಂಪಲಾಗಿ ಹಾಕ್ಸಿದ್ದೀನಿ. ಸೊ ನೋಡಿ, ಇದು ಸ್ವಲ್ಪ ಚೆನ್ನಾಗೇ ಹಾಕ್ಸಿದ್ದೀನಿ. ಸೊ ಇದು ಸ್ಲೀವ್ಸ್ ಬಂದು ಈ ರೀತಿ ಬಂದಿದೆ. ಸೊ ನಿಮಗೆ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಮತ್ತು ಡಿಫ್ರೆನ್ಸಸ್ ಅಂದರೆ ಮಿಷಿನ್ ವರ್ಕು ಮತ್ತು ಹ್ಯಾಂಡ್ ವರ್ಕು ಡಿಫ್ರೆನ್ಸಸ್ ಇದೆ ಇದೆಯಾ ಅಂತ. ಸೊ ಇದೆ, ಆದ್ರೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇವ್ರ ಬ್ಲೌಸ್ನ ಸ್ಟಿಚ್ ಮಾಡಿದ್ಮೇಲೆ ನನಗೆ ಇಲ್ಲಿ ಬೀಡ್ಸ್ ಹಾಕ್ಕೊಡಿ ಸ್ಯಾರಿ ಕಲರ್ದು ಅಂತ ಹೇಳಿದ್ದಾರೆ. ಸ್ಯಾರಿ ಕಲರ್ ಬಂದು ಇವ್ರದ್ದು ಈ ಥರ ಇದೆ. ಬೀಡ್ಸ್ ಎಲ್ಲ ಹಾಕಿದ್ಮೇಲೆ ನಾನು ಬ್ಲೌಸ್ನ ಸ್ಟಿಚ್ ಎಲ್ಲ ಮಾಡಿದ್ದಾದಮೇಲೆ ಒಂದು ಸತಿ ಶೇರ್ ಮಾಡ್ತೀನಿ. ಸೊ ನಾವೆಷ್ಟು ನೀಟಾಗಿ ಬೀಡ್ಸ್ ಎಲ್ಲ ಹಾಕಿದ್ದಾದಮೇಲೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಸ್ಲೀವ್ಸ್ ಡಿಸೈನ್ ಬಂದು ಇದು. ಬ್ಯಾಕ್ ನೆಕ್ ಯಾವ ಥರ ಹಾಕಿದ್ದಾರೆ ಅಂತಂದರೆ ನೋಡಿ, ಈ ಥರ ಶೇಪಲ್ಲಿ ಬ್ಯಾಕ್ ನೆಕ್ಕು ಹಾಕಿದ್ದಾರೆ. ಆ್ಯಕ್ಚುಲಿ ನಾನು ಇವ್ರ ಬ್ಲೌಸಸ್ಸು ಯಾವಾಗಲೂ ನಾನೇ ಸ್ಟಿಚ್ ಮಾಡಿಕೊಡೋದು, ಮತ್ತು ಅದಕ್ಕೆ ಒಂದೊಂದು ಕೂಡ ಡಿಫ್ರೆಂಟಾಗೆ ಹಾಕ್ಸ್ತೀನಿ. ಸೊ ಅವ್ರು ಯಾವುದೇ ಡಿಸೈನು ನನಗೆ ಹೇಳಲ್ಲ, ನಿಂಗೆ ಯಾವ ಡಿಸೈನು ಚೆನ್ನಾಗಿರುತ್ತೋ ಅದೇ ಹಾಕ್ಸಕ್ಕ ಅಂತ ಹೇಳ್ತಾರೆ. ಸೊ ಯಾವತ್ತೂ ಅಷ್ಟೇ ನಾನು ಹಾಕ್ಸಿರೋದಕ್ಕೆ ಅವರು ಒಂದು ಹೆಸರು ಕೂಡ ಇಟ್ಟಿಲ್ಲ. ಅದಕ್ಕೆ ನಾನು ಅವ್ರು ನನಗೇನೆ ಬಿಟ್ಟಿದ್ದಾರೆ ಅಂತ ನಾನು ಅಂತ ಇಂಥದ್ದೇನು ಹಾಕ್ಸೋದು ಬೇಡ ಅಂತ ತುಂಬ ಚೆನ್ನಾಗಿರೋದೇ ಹಾಕ್ಸಿದ್ದೀನಿ ನೋಡಿ. ತುಂಬ ಅಂದರೆ ಚೆನ್ನಾಗಿದೆ. ಸೊ ಸ್ಯಾರಿನೂ ಕೂಡ ಇದು ಈ ಕಲರೇ. ಇದನ್ನು ಬ್ಲೌಸ್ ಸ್ಟಿಚ್ ಮಾಡಿದ್ಮೇಲೆ ನಾನು ಶಾ ಸ್ಯಾರಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೆಕೆಂಡ್ ಬ್ಲೌಸ್ ಬಂದು ಇದು. ಈ ಫೋರು ಇದು ಗೊತ್ತಲ್ವಾ, ಸೊ ಟ್ಯಾಗ್ಗೆ ಹಾಕೋದು, ಇದು ಟ್ಯಾಗ್ಗೆ ಹಾಕೋದು ಫೋರು. ಸೊ ಸ್ಟಿಚ್ ಮಾಡಿದ್ದಾದಮೇಲೆ ಇದಕ್ಕೆ ಬೀಡ್ಸ್ ಎಲ್ಲ ಹಾಕ್ತೀನಲ್ವ, ಸೊ ಹೆಂಗೆ ಕಾಣಿಸ್ತಾ ಇದೆ ಅಂತ ತೋರಿಸ್ತೀನಿ. ನೆಕ್ಸ್ಟ್ ಇನ್ನೊಂದು ಬ್ಲೌಸ್ ಬಂದು ಇದು.
ಆ್ಯಕ್ಚುಲಿ ನಾನು ಇದಕ್ಕೆ ನಾನೊಂಥರ ಹೇಳಿದರೆ ಅವರೊಂಥರ ಹಾಕಿದ್ದಾರೆ. ಸೊ ಸ್ಲೀವು ಸೇಮ್ ಹಿಂಗೆ ಇರಲಿ ಅಂತ ಹೇಳಿದೆ. ಸ್ಯಾರಿಯಲ್ಲಿ ಈ ಥರ ಫ್ಲವರ್ ಇರೋದ್ರಿಂದ ಸ್ಲೀವ್ಸ್ಗೆ ಹಿಂಗೆ ಹಾಕಿ ಅಂತ ಹೇಳಿದ್ದೆ. ಮತ್ತು ಬ್ಯಾಕ್ ನೆಕ್ಕೆ ಅವರು ಸ್ವಲ್ಪ ಇದು ಚೆನ್ನಾಗಿದೆಯಾ ಇಲ್ವಾ ಅಂತ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಈ ಥರ ಹಾಕ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ನಾನು ಹೇಳಿದ್ದೇನು ಅಂತಂದರೆ ಇದೊಂದು ಫ್ಲವರ್ ಹಾಕಿ ಸಾಕು, ಮತ್ತು ಇಲ್ಲಿ ಸ್ವಲ್ಪ ಬೋಟ್ ನೆಕ್ ಥರ ಇದು ಸ್ವಲ್ಪ ಸಿಂಪಲ್ಲಾಗಿ ಹಾಕಿ, ಇದೆಲ್ಲ ಏನು ಬೇಡ ಅಂತ ಹೇಳಿದ್ದೆ. ಸೊ ನಾನು ಬ್ಲೌಸಸ್ ಕೊಟ್ಬಿಟ್ಟು ಬಂದಾಗ ಎಲ್ಲ ಬ್ಲೌಸಸ್ಸು ಹಾಕ್ಬಿಟ್ಟಿದ್ರು. ಇದು ಪಾಪ ಅವ್ರು ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ಟಿದ್ರು, ಹೆಂಗೆ ಹಾಕಬೇಕು ಅಂತ ಹೇಳಿದ್ರು ಅಂತ. ಅವ್ರು ಅವತ್ತು ಈ ಸ್ಯಾರಿಯಲ್ಲಿ ಬರ್ಕೊಂಡು ಸ್ಲಿಪ್ನ ಅಟ್ಯಾಚ್ ಮಾಡಿಕೊಂಡ್ರು, ಬಟ್ ಕನ್ಫ್ಯೂಸ್ ಆಗ್ಬಿಟ್ಟು ಹಂಗೆ ಇದ್ರು. ಮತ್ತು ಕಾಲ್ ಮಾಡಿದಾಗ ನನಗೆ ಒಂದ್ಸಲಿ ಕಾಲ್ ಮಾಡಿ ಕೇಳಿದ್ರು ಅವರು, ಯಾವ ರೀತಿ ಹಾಕ್ಬೇಕು ಮೇಡಮ್ ಅದು ಅಂತ. ನಾನು ಹೇಳಿದೆ ಬಿಗ್ ಫ್ಲವರ್ನ ಇನ್ನೂ ಸ್ವಲ್ಪ ದೊಡ್ಡದಾಗಿ ಬಿಗ್ ಫ್ಲವರ್ನ ಬ್ಯಾಕ್ ಹಾಕಿ, ಮತ್ತು ಇನ್ನು ಸ್ಲೀವ್ಸ್ಗೆ ಸ್ಮಾಲ್ ಫ್ಲವರ್ಸೇ ಹಾಕಿ, ಜಾಸ್ತಿ ಹೆವಿಯಾಗಿ ಬೇಡ ಅಂತಲೇ ಹೇಳಿದ್ದೆ. ಆದರೆ ಅವರು ಹಿಂದೆ ಈ ಥರ ವರ್ಕೂ ಮಾಡಿಬಿಟ್ಟು ಮತ್ತು ಬಿಗ್ ಫ್ಲವರೂ ಹಾಕಿದ್ದಾರೆ. ಎಸ್, ನೀವು ಹೇಳಿ ಫ್ರೆಂಡ್ಸ್, ಆ್ಯಕ್ಚುಲಿ ಈ ಬ್ಲೌಸ್ ನಂದೇ. ಸೊ ಅದಕ್ಕೆ ನಾನು ನಿಮ್ಮ ಸಜೆಷನ್ಸ್ ಕೇಳ್ತಾ ಇದ್ದೀನಿ. ಸೊ ಇದು ಹಾಗೆ ಓಪನ್ ಇಲ್ದಿರೋ ಥರ ಥರನೇ ಸ್ಟಿಚ್ ಮಾಡ್ಕೊಂಡ್ಲಾ, ಇಲ್ಲ ಅಂತಂದರೆ ಇದನ್ನು ಕಟ್ ಮಾಡಿಬಿಟ್ಟು ಬರೀ ರೌಂಡ್ ನೆಕ್ ಏನಿದೆ ಅದು ಆ ಥರ ಸ್ಟಿಚ್ ಮಾಡ್ಕೊಂಡ್ಲಾ ಅಂತ ನನಗೆ ಪ್ಲೀಸ್ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಬಟ್ ನನಗೆ ಇದನ್ನು ನಾನು ಕೇಳಿದೆ ಮತ್ತು ಅವ್ರಿಗೆ, ನನಗೆ ಈ ಥರ ಎಲ್ಲ ಹೇಳಿದ್ದು, ನಾನು ಬರೀ ಇದೊಂದು ಫ್ಲವರ್ ಅಷ್ಟೇ ಬೇಕಾಗಿತ್ತು, ಇದು ನಂಗೆ ಬೇಕಾಗಿರಲಿಲ್ಲ ಅಂದರೆ, ಸಾರಿ ಮೇಡಮ್ ಅದು ನನಗೆ ಕನ್ಫ್ಯೂಸ್ ಆಯಿತು, ಸೊ ಹಾಕ್ಕೊಟ್ಟಿದ್ದೀನಿ, ಸೊ ಇರಲಿ ನೆಕ್ಸ್ಟ್ ಟೈಮ್ ಇನ್ನೊಂದು ಯಾವುದಾದ್ರೂ ಕೊಡಿ, ತುಂಬ ಚೆನ್ನಾಗಿ ಹಾಕ್ಕೊಡ್ತೀನಿ, ಕಮ್ಮಿ ಕಾಸು, ನೀವು ನನಗೆ ಅಮೌಂಟೇ ಕೊಡಬೇಡಿ, ನಾನು ಫ್ರೀಯಾಗೆ ಹಾಕ್ಕೊಡ್ತೀನಿ ಅಂತ ಅಂದರು. ಸೊ ಇರಲಿ ಬಿಡಿ ಹೋಗಲಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗೋದೆ. ಸೊ ಏನು ಮಾಡೋಕ್ಕಾಗಲ್ಲ ಅಲ್ವಾ, ಆಗೋಗಿದೆ ಅಂತ. ನೋಡೋಣ, ನಂಗೆ ಕೈ ಕಮೆಂಟ್ಸ್ ಮಾಡಿ ಹೆಂಗೆ ಹೊಲ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಈ ವಿತ್ ಫ್ಲವರು ಸ್ಟಿಚ್ ಮಾಡ್ಕೊಬೇಕಾ, ವಿತೌಟ್ ಫ್ಲವರ್ ಸ್ಟಿಚ್ ಮಾಡ್ಕೊಬೇಕಾ ಅಂತ ನನಗೆ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಇನ್ನು ಫೋರ್ತ್ ಬ್ಲೌಸು ಇದು ಈಗಾಗಲೇ ಹೇಳಿದ್ನಲ್ವ, ಸೇಮ್ ಕಲರ್ ಬ್ಲೌಸಸ್ನ ಟೂ ಫ್ಯಾಮ್ಲಿ ಕೊಟ್ಟಿದ್ದಾರೆ, ಒಂದೇ ಥರ ಸ್ಯಾರಿ ಅದು, ಒಂದೇ ಫ್ಯಾಮ್ಲಿ ಟೂ ಬ್ಲೌಸಸ್ ಕೊಟ್ಟಿದ್ದಾರೆ. ಸೊ ನೋಡಿ ಇವ್ರಿಗೂ ಅಷ್ಟೇ ನೆಕ್ಕು ರೌಂಡ್ ನೆಕ್ ಹಾಕ್ಸಿದ್ದೀನಿ ನೋಡಿ, ಡಿಸೈನು ಅಷ್ಟೇ ಸಿಂಪಲ್ಲಾಗಿ. ಸ್ಲೀವ್ಸ್ಗೆ ನೋಡಿ ಈ ಥರ ಜಸ್ಟ್ ಸಿಂಪಲ್ಲಾಗಿ ಹಾಕ್ಸಿದ್ದೀನಿ ಅಷ್ಟೇ ಸ್ಲೀವ್ಸ್ಗೆ ನೋಡಿ ಈ ಥರ ನೋಡಿ. ನನ್ನ ಪ್ರಕಾರ ಸೊ ಇದು ತುಂಬಾ ಚೆನ್ನಾಗಿ, ಅಂದರೆ ಈ ಥರ ಬ್ಲೌಸಸ್ಗೆ ವರ್ಕ್ ನೆಸೆಸಿಟಿ ಇಲ್ಲ, ಆದ್ರೂ ಕೂಡ ಹಾಕ್ಸ್ಕೊಂಡ್ಲೇಬೇಕು ಅಂತ ಇಷ್ಟ ಇರೋರು ಈ ಥರ ಕಡಿಮೆ ಕಾಸ್ಟಲ್ಲಿ ಮಿಷಿನ್ ವರ್ಕ್ನ ಹಾಕ್ಸ್ಕೊಂಡ್ರೆ ಅವ್ರು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾರೆ ಅಂತ ಹೇಳ್ಬೋದು. ಯಾಕಂದರೆ ಲೆಸ್ ಅಮೌಂಟ್ ಇರೋದ್ರಿಂದ. ಸೊ ನಾನು ಮಿಷಿನ್ ವರ್ಕು ಫಸ್ಟು ಜಾಸ್ತಿ ಬ್ಲೌಸಸ್ಸು ನಾನು ಹ್ಯಾಂಡ್ ವರ್ಕೇ ಮಾಡಿಸಿದ್ದು. ಸೊ ಮಿಷಿನ್ ವರ್ಕ್ ಯಾವಾಗ ಸ್ಟಾರ್ಟ್ ಮಾಡಿದೆ ಅಂದರೆ, ಆ್ಯಕ್ಚುಲಿ ನಾನು ಲಾಸ್ಟ್ ಟೈಮ್ ನಮ್ಮದು ದ್ಯಾವರ ಆಯಿತು, ತಟ್ಟೆ ದ್ಯಾವರ ಅಂತ. ಸೊ ಅದ್ರ ಅದಕ್ಕೆ ಒಂದು ಗ್ರ್ಯಾಂಡ್ ಸ್ಯಾರೀನ ತಗೊಂಡಿದ್ದೆ. ಸ್ಯಾರಿ ಬಂದು ಇದು ಸ್ಯಾರಿ ಇದು ಲೈಟಿಂಗ್ಗೆ ಒಂಥರ ಕಾಣಿಸ್ತಿದೆ, ತುಂಬ ಗ್ರ್ಯಾಂಡಾಗಿದೆ ಸ್ಯಾರಿ. ನೀವು ಆ ವಿಡಿಯೋನ ನೋಡಿಲ್ಲ ಅಂತಂದರೆ ನೋಡಿ, ನಂದು ಅದು ವಿಡಿಯೋನ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ನಾನು ಹಾಕಿರ್ತೀನಿ. ಸೊ ಇದು ಗ್ರೀನು ಮತ್ತು blue colour border, golden blue colour border. ಇದು ಸ್ಯಾರಿ ಗ್ರ್ಯಾಂಡಾಗಿದೆ ಮತ್ತು ಫಂಕ್ಷನ್ ಅಂದಮೇಲೆ ಸ್ವಲ್ಪ ಗ್ರ್ಯಾಂಡಾಗೇ ಇರಬೇಕಲ್ವ ಅಂದ್ಬಿಟ್ಟು ಬ್ಲೌಸ್ಗೆ ಹೆವಿ ವರ್ಕ್ ಮಾಡಿಸ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದೆ. So machine work, hand work, cut work ಮಾಡಿಸ್ಕೊಳ್ಳೋಣ ಅಂತ ಹೋಗಿದ್ದು ನಾನು. ಮತ್ತು ಅಲ್ಲಿ ಹೋದ್ಮೇಲೆ ಅವ್ರು ಎಷ್ಟೊಂದು ಕಾಸ್ಟ್ ಹೇಳಿದ್ರು ಅಂದರೆ ತ್ರೀ ತೌಸಂಡ್ ಫೋರ್ ತೌಸಂಡ್ ಅಷ್ಟೆಲ್ಲ ಹೇಳಿದ್ರು. ಅಷ್ಟೆಲ್ಲ ವರ್ಕ್ಗೆ ಕೊಡೋ ಬದಲು ಇನ್ನೊಂದು ಸ್ಯಾರಿನೇ ತೊಗೊಂಬಿಡ್ಬೋದು ನಾವು ಅಂತೇಳ್ಬಿಟ್ಟು ಮತ್ತು ನಾನು ಮಿಷಿನ್ ವರ್ಕ್ ಹತ್ರ ಬಂದೆ. ಸೊ ನನಗೆ ಇದೇ ಥರ ಡಿಸೈನ್ ಬೇಕು, ಸೊ ತುಂಬ ಚೆನ್ನಾಗಿ ಹಾಕ್ಕೊಟ್ರೆ ನಾನು ಟೈಲರಿಂಗು ಕೂಡ ಮಾಡ್ತೀನಿ, ಎಲ್ಲ ಬ್ಲೌಸಸ್ಸು ಕೂಡ ನಿಮ್ಮ ಹತ್ರನೇ ತೊಗೊಂಬರ್ತೀನಿ ಅಂತ ಹೇಳಿದೆ. ಅವರು ಆಯಿತು ಅಂತ ಅಂದರು. ಫಸ್ಟ್ ಟೈಮ್ ನಾನು ಅವ್ರ ಹತ್ರ ಹಾಕ್ಸಿದ್ದು ಬ್ಲೌಸ್ ಇದು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಹಾಕ್ಕೊಟ್ರು. ಸೊ ಯಾರು ಕೂಡ ಕಂಡುಹಿಡಿಯೋಕ್ಕೆ ಆಗಲಿಲ್ಲ ಇದು ಮಿಷಿನ್ ವರ್ಕು ಅಂತ. ಎಲ್ಲರೂ ಕೂಡ ಅಲ್ಲಿ ಕೇಳಿದ್ರು. ಸೊ ಇದು ಮಿಷಿನ್ ವರ್ಕಾ ಹ್ಯಾಂಡ್ ವರ್ಕಾ ಅಂತ ಡೌಟ್ ಬಂದು ಕೇಳಿದ್ರು. ಸೊ ನೋಡಿ, ಈ ರೀತಿ ಇದೆ, ಸ್ಲೀವ್ಸು ಈ ಥರ ಇದೆ. ಸೊ ಇದಕ್ಕೆ ಬೀಡ್ಸ್ ಹಾಕ್ಕೊಳ್ಬೇಕು ಅಂದ್ಕೊಂಡೆ. ಸೊ ಬೀಡ್ಸ್ ಎಲ್ಲ ಹಾಕ್ಕೊಳಕ್ಕೆ ಆವಾಗ ಅಷ್ಟೊಂದು ಸಮಯನೂ ಇರಲಿಲ್ಲ ನನಗೆ. ಸೊ ನಾಳೆ ಟೂ ಡೇಸ್ ಫಂಕ್ಷನ್ ಅನ್ನೋಂಗೆ ನಂದೇ ನಂದು ಮತ್ತು ನನ್ನ ಕೋ ಸಿಸ್ಟರ್ದು ಇಬ್ಬರದು ಬ್ಲೌಸಸ್ನು ಕೂಡ ನಾನೇ ಸ್ಟಿಚ್ ಮಾಡಿದ್ದು. ನೋಡಿ, ಈ ಥರ ವರ್ಕ್ ಸೇಮ್ ಅವಳಿಗೂ ಪಿಕ್ನ ನಾನು ಇಲ್ಲಿ ಸೈಡಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ. ನಾನು ಸಿಂಗಲ್ ಪಿಕ್ಕು ಆ್ಯಡ್ ಮಾಡ್ತೀನಿ ಮತ್ತು ನನ್ನ ಕೋ ಸಿಸ್ಟರ್ದು ಆ್ಯಡ್ ಮಾಡ್ತೀನಿ. ಇಬ್ಬರು ಸೇಮ್ ಸ್ಯಾರೀಸ್ ಅಂದರೆ colours change, same saris, work ಒಂದೇ ಥರ ಹಾಕ್ಸ್ಕೊಬೇಕು ಅಂತ ಡಿಸೈಡ್ ಮಾಡಿಕೊಂಡು ಅವಳು ಅವಳ ಸ್ಯಾರಿದು ಕೂಡ ನಾನೇ ಎತ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಕೊಟ್ಬಿಟ್ಟು ಒಂದೇ ಥರ ಹಾಕಿ ಅಂತಲೂ ಹೇಳಿದ್ದೆ. ಸೊ ಅವಳಿಗೂ ಅಷ್ಟೇ ತುಂಬ ಇಷ್ಟ ಆಯಿತು. ಅವ್ಳಿಗೆ ಗೊತ್ತೇ ಇರಲಿಲ್ಲ ಯಾವ ಥರ ಡಿಸೈನ್ ಹಾಕ್ಸ್ತಾರೋ ನಮ್ಮ ಅಕ್ಕ ಅಂತ. ಸೊ ಹಾಕ್ಸಿದ್ಮೇಲೆ ಚೆನ್ನಾಗಿದೆ ಅಕ್ಕ ಅಂತ ಅಂದ್ಲು. ಸೊ ನೋಡಿ, ಈ ಥರ ಹಾಕಿದ್ದಾರೆ, ಸಖತ್ತಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಸೇಮ್ ಇದನ್ನು ನೋಡಿಬಿಟ್ಟು ಒಬ್ಬರು ಇದೇ ಥರ ಹಾಕ್ಸ್ಕೊಡಿ ಅಂತ ಒಂದು ಕೊಟ್ಟಿದ್ರು. ರೀಸೆಂಟಾಗಿ ಲಾಸ್ಟ್ ಟೈಮ್ ವರಮಹಾಲಕ್ಷ್ಮಿ ಹಬ್ಬಿಗೆ ಹಬ್ಬಕ್ಕೆ ಅದನ್ನು ಹೊಲ್ಕೊಟ್ಬಿಟ್ಟೆ, ಅವ್ರಿಗೆ ಸ್ಟಿಚ್ ಮಾಡಿಕೊಟ್ಟೆ. ಅದನ್ನ ತೋರಿಸ್ಬೇಕಾಗಿತ್ತು, ಸೊ ಅವಾಗ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. So same as it is ಅದನ್ನು ಈ ಥರನೇ. ಸೊ ನಾನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಫ್ರೆಂಡ್ಸ್, ನಿಮಗೆ ಹ್ಯಾಂಡ್ ವರ್ಕೇ ಮಾಡಿಸ್ಕೊಬೇಕು ಅಂತಂದರೆ ಹ್ಯಾಂಡ್ ವರ್ಕ್ ಮಾಡಿಸ್ಕೊಳ್ಳಿ. ಇನ್ನೂ ಕೆಲವರು ಸೊ ಬಡ್ಜೆಟ್ ಪ್ರಾಬ್ಲಮ್ ಇರೋರು ಅಂಥವ್ರು ಹ್ಯಾಂಡ್ ವರ್ಕ್ಗೆ ಮಾಡಿಸೋ ಅಂತ ಹ್ಯಾಂಡ್ ವರ್ಕ್ ಒಂದು ಬ್ಲೌಸ್ಗೆ ಹ್ಯಾಂಡ್ ವರ್ಕ್ ಮಾಡಿಸೋರು ಟೂ ಇಲ್ಲ ತ್ರೀ ಬ್ಲೌಸಸ್ಗೆ ಮಿಷಿನ್ ವರ್ಕ್ನೇ ಮಾಡಿಸ್ಕೊಬೋದು. ಯಾಕೆ ಅಂತಂದರೆ ಈ ಸಿಲ್ಕ್ ಸ್ಯಾರೀಸು ನಾವು ಎಷ್ಟೇ ಗ್ರ್ಯಾಂಡಾಗಿ ವರ್ಕ್ ಮಾಡಿಸಿದ್ರು ನಾವು ಒಂದು ಫಂಕ್ಷನ್ಗೆ ಹಾಕ್ಕೊಂಡೋದ್ಮೇಲೆ ಮತ್ತೆ ಅದನ್ನು ಮತ್ತೆ ಇದನ್ನೇ ಹಾಕ್ಕೊಬೇಕಾ ಅನ್ನೋ ಫೀಲಿಂಗ್ ಎಲ್ಲರಲ್ಲೂ ಬರುತ್ತೆ. ಸೊ ಯಾವಾಗೋ ಒನ್ ಟೈಮ್ ಹಾಕ್ಸ್ಕೊಳೋದಕ್ಕೆ ನಾವು ಅಷ್ಟಷ್ಟು ಕಾಸ್ಟ್ನ ಬಡ್ಜೆಟ್ನ ವೇಸ್ಟ್ ಮಾಡೋದು ಸರಿ ಇಲ್ಲ ಅಂತ ನಂಗೆ ಅನಿಸುತ್ತೆ. ಬಟ್ ನೀವು ಹಾಕ್ಕೊತೀವಿ ನಾವು ಅಂತಂದರೆ ನೋ ಪ್ರಾಬ್ಲಮ್, ಅದು ಅವ್ರವ್ರ ಇಷ್ಟ, ಅವ್ರವ್ರ ಬಡ್ಜೆಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನನ್ನ ಪ್ರಕಾರ ಇದು. ಅದಕ್ಕೆ ನಾನು ಅವತ್ತು ಅವರು ಈ ಥರ ವರ್ಕ್ ಹಾಕ್ಸೋದಕ್ಕೆ ಹೇಳಿದ್ರು. ಅಲ್ಲೋಗಿ ಕೇಳಿದಾಗ ಅವರು ತ್ರೀ ತೌಸಂಡ್ ಫೋರ್ ತೌಸಂಡ್ ಆಗುತ್ತೆ ಇಷ್ಟೆಲ್ಲ ವರ್ಕ್ ಮಾಡಬೇಕಂತೆ ಅನ್ ಅಂದರೆ ಅಂದರು. ಅದಕ್ಕೆ ನಾನು ಸೈಲೆಂಟಾಗಿ ಬಂದು ಮಿಷನ್ ವರ್ಕ್ ಹಾಕ್ಸ್ಕೊಂಡೆ. ಇದು ಎಷ್ಟು ಅಂದರೆ ಇದ್ರ ಕಾಸ್ಟ್ ಮಾತ್ರ ಹೇಳ್ತೀನಿ ನಾನು, ತೌಸಂಡ್ ಹಂಡ್ರೆಡ್ ರುಪೀಸ್ ಅಷ್ಟೇ ಇದು ವರ್ಕು. ಸೊ ಅದೇ ಹ್ಯಾಂಡ್ ವರ್ಕ್ ಆಗಿದ್ದರೆ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ ಅಂತ ಅವರು ಹೇಳಿದರು. ವರ್ಕ್ ಮಾತ್ರ ಇಷ್ಟು, ಇನ್ನು ಸ್ಟಿಚಿಂಗ್ ಚಾರ್ಜಸ್ ಏನಿಲ್ಲ, ನಾನೇ ಸ್ಟಿಚ್ ಮಾಡ್ಕೊಂಡಿದ್ದು. ಸೊ ಇಷ್ಟು ಫ್ರೆಂಡ್ಸ್. ಮತ್ತು ಇನ್ನು ಬ್ಲೌಸಸ್ ಸ್ಯಾರೀಸ್ ಎಲ್ಲ ತುಂಬ ಇದೆ ಅಲ್ವಾ? ಎಸ್, ಬನ್ನಿ, ಟೈಮ್ನ ವೇಸ್ಟ್ ಮಾಡ್ದಿರಾ ಬ್ಲೌಸಸ್ನ ಕಟ್ ಮಾಡಿಕೊಂಡು ಎಷ್ಟಾದರೆ ಅಷ್ಟು ನಾನು ಇವಾಗ ಬ್ಲೌಸಸ್ನ ಸ್ಟಿಚ್ ಮಾಡ್ತೀನಿ. ಜಾಸ್ತಿ ಮಾಡೋಕ್ಕೋಗಲ್ಲ, ಟೂ ಬ್ಲೌಸಸ್ ಇಲ್ಲ ಒನ್ ಬ್ಲೌಸು ಇಲ್ಲ ಒನ್ ಆ್ಯಂಡ್ ಹಾಫ್ ಬ್ಲೌಸ್ ಮಾಡಿ ಇನ್ನು ಉಳಿದಿದ್ದು ಮಾರ್ನಿಂಗ್ ಬೇಗ ಇದು ಫಿನಿಶಿಂಗ್ ಮಾಡ್ಕೊತೀನಿ. ಸೊ ಯಾಕೆ ಅಂತಂದರೆ ಇವಾಗ ನಾನು ಅಡುಗೆ ಮಾಡಬೇಕು, ಮತ್ತು ಬ್ಲೌಸ್ ಕಟ್ ಮಾಡಿಬಿಟ್ಟು ಸ್ಟಿಚ್ ಮಾಡಬೇಕು, ಮತ್ತು ನನ್ನ ಮಗನಿಗೆ ಊಟ ಮಾಡಿಸ್ಬೇಕು, ನಾನು ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಪ್ರಿಪೇರ್ ಆಗಬೇಕು. ಟೀಚಿಂಗ್ ಹೋಗೋದ್ರಿಂದ ಸ್ವಲ್ಪ ಪ್ರಿಪೇರ್ ಆಗಬೇಕು. ಆಮೇಲೆ ಉಳಿದಿದ್ದು ನೆಕ್ಸ್ಟ್ ಏನಿರುತ್ತೋ ಅದನ್ನ ನಾನು ನೋಡ್ಕೊತೀನಿ. ಎಸ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಪ್ಲೀಸ್ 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 ಲೈಕ್ ಮಾಡಿ. ವಿಡಿಯೋ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡೋದಂತೂ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. Thank you friends.